ಆದರೆ ನಮ್ಮ ಓದು ಹೇಗಿರಬೇಕು, ನಮ್ಮ ಬದುಕು ಹೇಗಿರಬೇಕು? ಅದಕ್ಕೆ ಸರ್ವಜ್ಞನ ಮಾತಿದೆ, ಅಕ್ಕರ ಹದಿನಾರು ಲಕ್ಕ ಓದಿದರೇನು, ತಕ್ಕುದ ನರಿಯ ದಯವಿಲ್ಲದವನೋದು ರಕ್ಕಸರೋದು ಸರ್ವಜ್ಞ. ಅಕ್ಕರ ಹದಿನಾರು ಲಕ್ಕ ಓದಿದರೇನು ಅಂದರೆ ಹದಿನಾರು ಲಕ್ಷ, ಅಕ್ಕರ ಹದಿನಾರು ಲಕ್ಕ, ಹದಿನಾರು ಲಕ್ಕ ಅಂದರೆ ಹದಿನಾರು ಲಕ್ಷ ಅಂತ ಒಂದು ಒಂದು ಸೂಚಕ. ಸುಮ್ಮನೆ ಹದಿನಾರು ಲಕ್ಷ ಅಕ್ಷರ ಓದಿದ್ರೆ ಏನು ಬಂತಪ್ಪ? ಅಕ್ಕರ ಹದಿನಾರು ಲಕ್ಕ ಓದಿದರೇನು, ತಕ್ಕುದ ನರಿಯ ಅಂದರೆ ಯಾವುದನ್ನು ಅರಿಬೇಕು, ತಕ್ಕುದು ಅಂದರೆ ಯಾವುದನ್ನು ಅರಿಬೇಕು ಅದನ್ನೇ ಅರಿಯದೆ ನಾನು ಸುಮ್ಮನೆ ಹದಿನಾರು ಲಕ್ಷ ಓದಿದ್ದೀನಿ ಅಂದರೆ ಪ್ರಯೋಜನವಿಲ್ಲ. ಅದಕ್ಕೆ ಮುಂದುವರೆದು ಹೇಳ್ತಾರೆ, ದಯವಿಲ್ಲದವನೋದು, ದಯೆ ಇಲ್ಲದವನೋದು ರಕ್ಕಸರೋದು ಸರ್ವಜ್ಞ. ದಯೆ ಇರಬೇಕು. ಅಂದರೆ ನಾನು ತುಂಬ ಓದ್ಬಿಟ್ಟು ಒಂದೊಳ್ಳೆ ಜಾಬ್ ತಗೊಂಡು I S O I P S O ತಹಶೀಲ್ದಾರೋ ಇನ್ನೇನೋ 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 ಆದೆ, ಸರ್ಕಾರಿ ಅಧಿಕಾರಿ ಆದೆ. ಆದರೆ ನಾನಿಷ್ಟು ಓದಿ ಲಂಚ ಕೊಟ್ಟು ತಗೊಂಡಿದ್ದೆ ನಾನು ಸಂಪಾದನೆ ಮಾಡಲಿಕ್ಕೆ ಅಂದಾಗ ಅದು ದಯೆ ಇಲ್ಲದ ಓದು. ಅದಕ್ಕೆ ಹೇಳ್ತಾರೆ, ದಯೆ ಇಲ್ಲದವನು ಓದು ರಕ್ಕಸರ ಓದು, ರಾಕ್ಷಸರ ಓದು. ಅದರಿಂದ ನೀನೇನೋ ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು, ಆದರೆ ಪಾಪಿಷ್ಠನಾಗ್ತೀಯ, ಮತ್ತು ಪಾಪವನ್ನು ಕಟ್ಟಿಕೊಳ್ತೀಯ, ಮತ್ತು ಲೋಕದ ದೃಷ್ಟಿಯಲ್ಲಿ ಒಬ್ಬ ನೀಚ ಮನುಷ್ಯನಾಗ್ತೀಯ. ಅದಕ್ಕೆ ಈ ರಾಮಾಯಣದಲ್ಲೂ ಒಂದು ಮಾತು ಬರುತ್ತೆ. ಆಂಜನೇಯ ಆ ವಾಯುದೇವರು ಸೀತಾಮಾತೆಯನ್ನು ಹುಡುಕಿಕೊಂಡು ಲಂಕೆಗೆ ಹೋದಾಗ ಆ ಲಂಕೆಯನ್ನು ಹುಡುಕಲಿಕ್ಕೆ ಅಥವಾ ಆ ಸೀತೆಯನ್ನು ಹುಡುಕಲಿಕ್ಕೆ ಬೀದಿ ಬೀದಿಯನ್ನು ಆಂಜನೇಯರು ಸುತ್ತುತ್ತಾರೆ. ಹಾಗೆ ಸುತ್ತಬೇಕಾದ್ರೆ ಲಂಕೆ ಅಂದರೆ ರಾಕ್ಷಸರ ಊರು, ರಾವಣ ಅಂದರೆ ರಾಕ್ಷಸ, ಅವನು ಬ್ರಾಹ್ಮಣ ಹೌದು, ಆದರೆ ಅವ್ರದ್ದೆಲ್ಲ ರಾಕ್ಷಸರ ವಂಶ. ಆದರೆ ಆ ರಾಕ್ಷಸರ ಪ್ರತಿ ಮನೆಯಲ್ಲೂ ಕೂಡ ಅಗ್ನಿಹೋತ್ರಗಳು, ಯಾಗ ಯಜ್ಞಗಳು, ವೇದ ಪಾಠಗಳೆಲ್ಲ ನಡೀತಾ ಇದ್ವಂತೆ. ಆ ಮನೆಯಿಂದ ಹೊರಗಡೆ ಕೇಳಿಸೋದಂತೆ, ವೇದಾಧ್ಯಯನಗಳು ನಡೀತಾ ಇರುವಂತೆ, ಮಂತ್ರ ಹೇಳ್ತಾ ಇರೋರಂತೆ, ಯಾಗ ಯಜ್ಞಗಳು ನಡೀತಾ ಇರುವಂತೆ. ರಾಕ್ಷಸರ ಮನೆಯಲ್ಲೂ ಕೂಡ ವೇದ ಅಧ್ಯಯನ ನಡೀತಾ ಇತ್ತು, ಯಾಗ ಯಜ್ಞಗಳು ನಡೀತಾ ಇತ್ತು. ಆದರೂ ಕೂಡ ಲಂಕೆ ಯಾಕೆ ನಾಶವಾಯಿತು? ಅದನ್ನೇ ಇಲ್ಲಿ ಸರ್ವಜ್ಞ ಹೇಳ್ತಿರುವುದು, ದಯೆ ಇಲ್ಲದವನೋದು ರಕ್ಕಸರೋದು. ಆ ರಾಕ್ಷಸರು ವೇದ ಉಪನಿಷತ್ತುಗಳನ್ನು ಓದ್ತಾ ಇದ್ರೋ ಏನೋ, ಯಜ್ಞ ಯಾಗಾದಿಗಳನ್ನು ಮಾಡ್ತಿದ್ರೋ ಏನೋ, ಆದರೆ ಅವರಲ್ಲಿ ದಯೆ ಇಲ್ಲ, ಶೌಚ ಇಲ್ಲ, ಕರುಣೆ ಇಲ್ಲ, ಪ್ರೇಮ ಇಲ್ಲ, ಅಥವಾ ಶಾಂತ ಮನೋಭಾವ ಇಲ್ಲ, ಅಥವಾ ಕ್ಷಮೆ ಇಲ್ಲ. ಇದು ಯಾವುದೂ ಇಲ್ಲದೆ ಹೋದರೆ ವೇದ ಪುರಾಣ ಓದಿದ್ರು ಏನು ಬಂತು?
ಕಡೆಯಲ್ಲಿ ಆ ಇಡೀ ಲಂಕವೇ ಸರ್ವನಾಶವಾಗಿ ಹೋಯಿತು. ಆ ಲಂಕೆಯಲ್ಲಿ ಆಳಲಿಕ್ಕೂ ಒಬ್ಬನೂ ಇಲ್ಲದೆ ಇರೋ ಸ್ಥಿತಿ ಬಂತು. ಮತ್ತು ಆ ರಾಕ್ಷಸರ ಮನೆಯಲ್ಲಿ ಅಷ್ಟು ಪವಿತ್ರವಾದ ವೇದಾಧ್ಯಯನ ನಡೀತಾ ಇತ್ತಲ್ಲ, ಯಜ್ಞ ಯಾಗಾದಿಗಳು ನಡೀತಾ ಇತ್ತಲ್ಲ, ಆದರೂ ಕೂಡ ಆ ವೇದದ ಪಠನ ಅಥವಾ ಆ ಯಜ್ಞ ಯಾಗಾದಿಗಳ ಅವು ಶಕ್ತಿ ಯಾಕೆ ಲಂಕೆಯನ್ನು ಕಾಪಾಡಲಿಲ್ಲ? ಯಾಕೆ ವೇದಾಧ್ಯಯನ ಮಾಡಿದ ಮಾತ್ರಕ್ಕೆ ಶ್ರೇಷ್ಠರಾಗಲ್ಲ. ದಯೆ, ಕರುಣೆ, ಕ್ಷಮೆ, ಪ್ರೀತಿ, ವಿಶ್ವಭ್ರಾತೃತ್ವ, ಕ್ಷಮೆ ಇವೆಲ್ಲ ಗುಣಗಳಿಲ್ಲದೆ ಹೋದರೆ ವೇದಾಧ್ಯಯನ ಮಾಡಿದ್ರೇನು, ಪುರಾಣ ಓದಿದ್ರೇನು, ವೇದ ಮಂತ್ರಗಳನ್ನು ಪಠಿಸಿದ್ರೇನು, ಇದು ಯಾವುದೂ ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನೋದು ದೊಡ್ಡವರ ಮಾತು. ಅದಕ್ಕೆ ಅಲ್ಲಿ ತುಂಬ ಓದ್ಬಿಟ್ಟಿದ್ದೀನಿ ಅಥವಾ ನಾನು ಓದಿ ಕೆಲಸ ತಗೊಂಡಿದ್ದೆ ದುಡ್ಡು ಮಾಡೋಕೆ ಅಂತ ನಿಂತಾಗ ಅಂಥವನ ಓದು ದಯೆ ಇಲ್ಲದ ಓದು, ಅಂತಹ ಓದು ರಕ್ಕಸರ ಓದು, ರಾಕ್ಷಸರ ಓದು. ಹಾಗಾಗಿ ಓದಿ ಓದಿ ನಿಮ್ಮ ಜೀವನಕ್ಕೆ ಅನ್ನಕ್ಕೆ ದಾರಿ ಮಾಡಿಕೊಳ್ಳಿ. ಆದರೆ ನಿಮ್ಮ ಓದು ಸಮಾಜಕ್ಕೆ ಪೂರಕವಾಗಿರಬೇಕಪ್ಪ. ನೀವು I A S ಆದ್ರಿ, I P S ಆದ್ರಿ, ಒಬ್ಬ ಅಧಿಕಾರಿ ಆದ್ರಿ, ಅಥವಾ ಒಬ್ಬ ದೊಡ್ಡ ಸಿರಿವಂತ ಆದ್ರಿ, ಏನೋ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದಾಗ ಸಮಾಜದಲ್ಲಿ ಆ ನಿರ್ಗತಿಕರ, ಅಸಹನೀಯ ಅಸಹಾಯಕರ ಅಥವಾ ಬಡವರ, ಬಲ್ಲಿದರ ಸಹಾಯಕ್ಕೆ ಬರಲಿಕ್ಕೆ ಭಗವಂತ ನಿಮಗೆ ಅಕ್ಷರ ಜ್ಞಾನ ನೀಡಿದ್ದಾನೆ, ನಿಮ್ಮನ್ನು ಬುದ್ಧಿವಂತ ಬುದ್ಧಿವಂತರನ್ನಾಗಿ ಒಳ್ಳೆಯವರನ್ನಾಗಿ ಮಾಡಿದ್ದಾನೆ. ಕಾರಣ ಏನೂ ಇಲ್ಲದವ್ರ ಕಡೆ ಸ್ವಲ್ಪ ಗಮನ ಕೊಡ್ರಪ್ಪ ಅಂತ. ಹಾಗಾಗಿ ಎಷ್ಟು ಓದಿದ್ದೀನಿ ಅನ್ನೋದು ಮುಖ್ಯವಲ್ಲ. ಇವತ್ತು ನೋಡಿ, ದೊಡ್ಡವರು ಯಾರೋ ಹೇಳ್ತಾ ಇದ್ರು, ಇವತ್ತೊಬ್ಬ ಇಂಜಿನಿಯರ್ ಸೇತುವೆ ಕಟ್ಟಿಸ್ತಾನೆ, ಅದಕ್ಕೊಂದಷ್ಟು ಹಣ ಅಂತ ಬಿಡುಗಡೆ ಮಾಡ್ಕೊಳ್ತಾನೆ. ಆ ಬಿಡುಗಡೆ ಮಾಡಿದ ಹಣವನ್ನೆಲ್ಲ ಸೇತುವೆ ಕಟ್ಟಲಿಕ್ಕೆ ಬಳಸ್ಕೊಳ್ತಾನ. ಇವತ್ತು ಇಡೀ ವ್ಯವಸ್ಥೆ ಭ್ರಷ್ಟವಾಗಿ ಹೋಗ್ಬಿಟ್ಟಿದೆ. ಒಂದು ಸೇತುವೆ ಕಟ್ಟಲಿಕ್ಕೆ, ಒಂದು ನದಿಗೆ ಅಡ್ಡವಾಗಿ ಜನರಿಗೆ ಉಪಯೋಗವಾಗಲಿಕ್ಕೆ ಈ ದಡದಿಂದ ಆ ದಡಕ್ಕೆ ಹೋಗ್ಲಿಕ್ಕೆ ಒಂದು ಸೇತುವೆ ಕಟ್ಟಲಿಕ್ಕೆ ಒಂದು ಇಪ್ಪತ್ತು ಕೋಟಿ ರಿಲೀಸ್ ಮಾಡಿದ್ರು ಅಂದರೆ ಅದರಲ್ಲೂ ಅದಕ್ಕೆ ಒಂದು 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 ಹನ್ನೆರಡು ಹದಿಮೂರು ಕೋಟಿ ಹದಿನೈದು ಕೋಟಿ ಬಳಸ್ತಾರೆ. ಇನ್ನು ಮಿಕ್ಕಿದ್ನೆಲ್ಲ ಅವರು ಇವರು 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 ಹಂಚ್ಕೊಳ್ತಾರೆ. ಯಾವಾಗ ಬಿಡುಗಡೆಯಾದ ಹಣದಲ್ಲಿ ಇವರೆಲ್ಲ ಕಿತ್ಕೊಂಡು ತಿನ್ನೋಕೆ ಶುರು ಮಾಡ್ತಾರೆ, ಸೇತುವೆ ಸಹಜವಾಗಿ ಕಳಪೆ ಕಾಮಗಾರಿ ಆಗುತ್ತೆ. ಮತ್ತು ಈ ಸೇ ಈ ಕಳಪೆ ಸೇತುವೆಯನ್ನು ಕಟ್ಟಿದ್ದು ಅವಿದ್ಯಾವಂತ ಇಲ್ಲ, ವಿದ್ಯಾವಂತ ಇಂಜಿನಿಯರೇ ಅಲ್ವಾ, ಅಥವಾ ವಿದ್ಯಾವಂತ ಮನುಷ್ಯರೇ ಅಲ್ವಾ, ಅಧಿಕಾರಿಗಳೇ ಅಲ್ವಾ ಇದನ್ನು ಮಾಡಿದ್ದು. ಈ ಸಮಾಜಕ್ಕೆ ಅವಿದ್ಯಾವಂತರಿಂದ ಆಗುವ ನಷ್ಟ ಬಹಳ ಕಡಿಮೆ. ಆದರೆ ತಿಳಿದವರಿಂದ, ಓದಿದವರಿಂದ ಆಗುತ್ತಲ್ಲ. ಯಾಕೆ? ಅವರ ತಮ್ಮ ಅವರು ತಮ್ಮ ಬುದ್ಧಿಯನ್ನು ಹೀಗೆ ಭ್ರಷ್ಟ ಕೆಲಸಗಳಿಗೆ ಬಳಸ್ಕೊಳ್ತಾ ಹೋದಾಗ ಆ ತಿಳಿದವರಿಂದ ಈ ಸಮಾಜಕ್ಕೆ ಆಗುವ ಹಾನಿ ಬಹಳ ದೊಡ್ಡದು ಅಂತ. ಅದಕ್ಕೆ ನಮ್ಮ ಓದು ದಯೆಯಿಂದ ಕೂಡಿರಬೇಕು, ವಿನಯದಿಂದ ಕೂಡಿರಬೇಕು. ಅಯ್ಯೋ ಬರೀ ದುಡ್ಡು ಮಾಡಲಿಕ್ಕೆ ಇಲ್ಲಪ್ಪ, ಭಗವಂತ ನನಗೆಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾನೆ, ನಾನು ಜನಗಳ ಹಣವನ್ನು ತಿಂದು ನನ್ನ ವಂಶ ನಾನು ಎಲ್ಲ ಹಾಳಾಗೋದ್ರ ಬದಲು ನಾನು ಲೋಕೋಪಕಾರಿಯಾಗಿ ಕೆಲಸ ಮಾಡಬೇಕಪ್ಪ.
ನಾನು ಓದಿ ಕಷ್ಟಪಟ್ಟು ಇಲ್ಲಿಗೆ ಬಂದಿದ್ದು ನಾಲ್ಕು ಜನ ಬಡವರಿಗೆ, ಅನ್ಯಾಯಕ್ಕೊಳಗಾದವರಿಗೆ, ದೌರ್ಜನ್ಯಕ್ಕೊಳಗಾದವರಿಗೆ ಉಪಕಾರ ಮಾಡಬೇಕಪ್ಪ. ನೋಡಿ, ನಾವು ರಾಮಾಯಣ, ಮಹಾಭಾರತ ವಚನಗಳು ಅಥವಾ ದಾಸ ಸಾಹಿತ್ಯ ಅಥವಾ ಯಾವುದೇ ಧರ್ಮದ ಯಾವುದೇ ಶ್ರೇಷ್ಠ ಗ್ರಂಥಗಳನ್ನು ಯಾಕೆ ಓದಬೇಕು ಅಂದರೆ, ನಾವು ಮತ್ತಷ್ಟು ಹೇಗೆ ಲೋಕಕ್ಕೆ ಒಳ್ಳೆಯದನ್ನು ಮಾಡೋದನ್ನು ಕಲಿಯೋದಿಕ್ಕೆ ನಾವು ಅದನ್ನೆಲ್ಲ ಓದಬೇಕೇ ಹೊರತು ಸುಮ್ಮನೆ ಅವನ್ನೆಲ್ಲ ಓದಿ ನಾನು ಇಷ್ಟು ಓದಿದ್ದೀನಿ ಅಂತ ತಲೆಯಲ್ಲಿಟ್ಟುಕೊಂಡು ಜಂಬ ಕೊಚ್ಕೊಳ್ಳಿಕ್ಕಲ್ಲ ಅವನು ಓದಬೇಕಾಗಿರೋದು. ಪಾಂಡಿತ್ಯ ಪ್ರದರ್ಶನ ಮಾಡಲಿಕ್ಕಲ್ಲ ಗ್ರಂಥಗಳಿರೋದು. ಆ ಗ್ರಂಥದಲ್ಲಿ ಬರುವ ಮಹಾನಾಯಕರೇನಿದ್ದಾರೆ ಅವರು ಲೋಕಕ್ಕೆ ಹೇಗೆ ತಮ್ಮನ್ನು ಅರ್ಪಿಸಿಕೊಂಡು ಮಹನೀಯರಾದರು, ಹಾಗೆ ನಮಗೂ ಅಂಥದ್ದೇನೋ ಒಂಚೂರು ಬುದ್ಧಿ ಬರಲಿ ಅಂತ ನಾವು ಪುಸ್ತಕವನ್ನು ಓದಬೇಕೇ ಹೊರತು ಆ ಪುಸ್ತಕದಲ್ಲಿರೋದೆಲ್ಲ ನನಗೆ ಗೊತ್ತಪ್ಪ ಅನ್ನೋ ಪಾಂಡಿತ್ಯದ ಬುದ್ಧಿಗೋಸ್ಕರ ಪುಸ್ತಕ ಓದಬಾರ್ದು. ಒಂದು ಪುಸ್ತಕ ಓದಿದ್ರೆ ಆ ಪುಸ್ತಕದಲ್ಲಿರುವ ಕಥಾನಾಯಕ ಹೇಗೆ ಲೋಕಕ್ಕೆ ಹೀರೋ ಆದ, ಹಾಗೆ ಆ ಹೀರೋ ಆಗಲಿಕ್ಕೆ ನನಗೊಂಚೂರು ಬುದ್ಧಿ ಬಂದರೆ, ಅಥವಾ ನಾನು ಅದೇ ರೀತಿ ಅದೇ ಮಾರ್ಗದಲ್ಲಿ ಹೋಗಲಿಕ್ಕೆ ನನಗೊಂಚೂರು ಪ್ರೇರಣೆ ಸಿಕ್ಕರೆ ನಾನೂ ಕೂಡ ಆ ಪುಸ್ತಕ ಓದಿದ್ದಕ್ಕೆ ಸಾರ್ಥಕ. ಏ ನಾನು ಎಷ್ಟು ಪುಸ್ತಕ ಓದಿದ್ದೀನಿ ಗೊತ್ತಾ ಸ್ವಾಮಿ, ಏನು ಮಾಡ್ತಿ ತಗೊಂಡದನ್ನ? ನನಗೆ ಆ ನಿಟ್ಟಿನಲ್ಲಿ ಬಸವಣ್ಣನವರ ಕತೆ ವಚನಗಳನ್ನು ಓದಬೇಕಾದ್ರೆ, ಅಯ್ಯೋ ಈ ಮೌಢ್ಯತೆಗಳನ್ನು ನಿವಾರಣೆ ಮಾಡುವ ಸಲುವಾಗಿ ಬಸವಣ್ಣನವರು ಎಷ್ಟು ಸತ್ಯದ ಕಡೆ ಹೊರಟರು, ಅಥವಾ ಬಸವಣ್ಣನವರು ಹೇಗೆ ಬಡವರ ಪರ, ಶರಣರ ಪರ, ಅಥವಾ ಲೋಕದಲ್ಲಿ ಬೆಂದು ನೊಂದವರ ಪರವಾಗಿ ಧ್ವನಿ ಎತ್ತಿದ್ರು, ಅಯ್ಯೋ ಆ ಬುದ್ಧಿ ಆ ಬುದ್ಧಿ ನನಗೊಂಚೂರು ಬರಬೇಕಪ್ಪ. ಕೃಷ್ಣನ ಕತೆ ಓದಬೇಕಾದ್ರೆ ಹೇಗೆ ಧರ್ಮದ ಪರ ನಿಂತು ಅಧರ್ಮವನ್ನು ನಾಶ ಮಾಡಿ ತನ್ನ ಬುದ್ಧಿಯನ್ನು ಬಳಸಿಕೊಂಡು ಲೋಕದಲ್ಲಿ ಅವತಾರದ ಮೂಲಕ ಧರ್ಮ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಬಂದ ಕೃಷ್ಣನ ಹಾಗೆ ರಾಜಕಾರಣಿ ಅಥವಾ ರಾಜಕಾರಣಿ ಬುದ್ಧಿನೂ ಇತ್ತು ಕೃಷ್ಣನಿಗೆ. ಆತ ಅವತಾರ ಪುರುಷ ಹೌದು, ರಾಜಕಾರಣಿ ಮುತ್ಸದಿ ಹೌದು, ಮತ್ತು ಆತ ಧರ್ಮಕ್ಕೋಸ್ಕರ ಪ್ರಾಣ ಕೊಡಲಿಕ್ಕೂ ತಯಾರಿರುವಷ್ಟು ಕೃಷ್ಣ ಅವತಾರದಲ್ಲಿ ನಾವು ತಿಳ್ಕೊಳ್ಬೋದು. ರಾಮನಿಂದ ಒಂದು ಧರ್ಮದ ಪ್ರತಿರೂಪ ಅಲ್ವಾ, ತಂದೆಯ ಮಾತನ್ನು ಉಳಿಸ್ಲಿಕ್ಕೋಸ್ಕರ ಸಾಮ್ರಾಜ್ಯವನ್ನೇ ತ್ಯಾಗ ಮಾಡುವ ಆ ತ್ಯಾಗಮಯ್ಯ ಗುಣ ರಾಮನಿಂದ ಕಲಿತೆ. ಬುದ್ಧನಿಂದ ಲೋಕಕ್ಕೆ ಆ ಆಸೆಯೇ ದುಃಖಕ್ಕೆ ಮೂಲ, ಅಥವಾ ಈ ಜನರ ದುಃಖಕ್ಕೋಸ್ಕರ, ಈ ಜನರ ದುಃಖದ ನಿವಾರಣೆಗೋಸ್ಕರ ಅಷ್ಟಾಂಗ ಮಾರ್ಗಗಳನ್ನು ಹೇಳಿದ ಆ ಭಗವಾನ್ ಬುದ್ಧನಂತೆ ನಾನು ಕೂಡ ಇಂದ್ರಿಯ ಸುಖದಿಂದ ದೂರವಿದ್ದು ವೈರಾಗ್ಯವನ್ನು ಸಾಧನೆ ಮಾಡಿ ಲೋಕಕ್ಕೆ ನನ್ನಿಂದ ಏನಾದರೂ ಉಪಕಾರ ಮಾಡಬೇಕಪ್ಪ ಅನ್ನುವುದು ಬುದ್ಧನಿಂದ ಕಲಿತು. ಅಂಬೇಡ್ಕರ್ ಅವರನ್ನು ಓದಬೇಕಾದ್ರೆ ಈ ಮಹಾನುಭಾವರು ಲೋಕದಲ್ಲಿರುವ ಕೆಳವರ್ಗದ ಜನರ ಅಥವಾ ಕೆಳವರ್ಗದ ಜನರ ಮೇಲೆ ಆಗ್ತಾ ಇರುವ ದಬ್ಬಾಳಿಕೆ ಅನ್ಯಾಯಗಳನ್ನು ಹೇಗೆ ವಿರೋಧಿಸಿ ಅವರ ಬದುಕನ್ನು ಕಟ್ಟಲಿಕ್ಕೆ ತಮ್ಮ ಬದುಕನ್ನು ಮುಡಿಪಿಟ್ರಲ್ಲ, ಆ ಆ ತ್ಯಾಗದ ಬುದ್ಧಿಯನ್ನು ಮಹಾನುಭಾವ ಅಂಬೇಡ್ಕರ್ ಅವರಿಂದ ನಾವು ಕಲಿಬೋದು. ಹೀಗೆ ನಾವು ಈ ಮಹನೀಯರ ಪುಸ್ತಕಗಳನ್ನು ಓದುವುದು ನಾವು ಅವರಿಂದ ಸ್ವಲ್ಪ ಹೇಗೆ ಒಂದು ಕ ದೀಪದಿಂದ ದೀಪವನ್ನು ಹಚ್ಚಲಾಗುತ್ತೋ ಹಾಗೆ ಆ ಮಹನೀಯರ ಕಥೆಯಿಂದ ನಮ್ಮಲ್ಲೂ ಮಹನೀಯ ಬುದ್ಧಿ ಬರಲಿ ಅಂತ ಪುಸ್ತಕ ಓದೋದು. ಏ ನಾನು ಎಷ್ಟು ಪುಸ್ತಕ ಓದಿದ್ದೀನಿ ಗೊತ್ತೇನ್ರಿ ಅನ್ನುವ ಜಂಬ ಕುಚ್ಕೊಳ್ಳಿಕ್ಕೆ ಪುಸ್ತಕ ಓದಬಾರ್ದು.
ನಾನು ಇವತ್ತಿಗೂ ಹೇಳ್ತೀನಲ್ಲ, ನಾನು ಓದಿರೋದು ಬಹುಶಃ ಬೆರಳೆಣಿಕೆಯಷ್ಟು, ಏನೋ ಒಂದು ಇನ್ನೂರು ಮುನ್ನೂರು ಪುಸ್ತಕ ಇಷ್ಟು ಅಷ್ಟೇ ಇರ್ಬೋದು. ನಾನು ಸಾವಿರಾರು ಪುಸ್ತಕ ಖಂಡಿತ ಓದಿಲ್ಲ. ಆದರೆ ಎಲ್ಲೆಲ್ಲಿ ಓದಿದ್ದೀನೋ ಆ ಗುಣಗಳನ್ನು ಕಲಿಯೋದಕ್ಕೆ ಅಥವಾ ಅದನ್ನು ರೂಢಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನನ್ನಲ್ಲೂ ಕೆಟ್ಟದ್ದಿದ್ದರೆ ಅದನ್ನು ನಿಧಾನವಾಗಿ, ಓ ಈ ಮಹನೀಯರು ಹೀಗಿದ್ದರು, ಓ ಹಾಗಾದರೆ ನಾನು ಹಾಗೆ ಆ ರೀತಿ ಬದುಕಬೇಕು, ಹಾಗೆ ಹಿಂಗೆ ಈ ರೀತಿ ನನ್ನೊಳಗಡೆ ಒಂದು ವಿಮರ್ಶೆ ನಡಿಬೇಕು. ಅದಕ್ಕೆ ಪುಸ್ತಕ ಸಹಕಾರಿಯೇ ಹೊರತು ಓ ನಮ್ಮ ಮನೆಯಲ್ಲಿ ಎಷ್ಟು ಸಾವಿರ ಪುಸ್ತಕ ಗೊತ್ತಾ ಅಂತ ತೋರಿಸ್ಲಿಕ್ಕೆಲ್ಲ ಪುಸ್ತಕ ಮಡಗೋದು ಅಲ್ವಾ. ಇದು ಹೇಗೆ ರಾಕ್ಷಸರ ಮನೆಯಲ್ಲಿ ಲಂಕೆ, ರಾವಣನ ಲಂಕೆಯಲ್ಲಿ ಆ ರಾಕ್ಷಸರ ಮನೆಯಲ್ಲಿ ವೇದ ಪಠಣಗಳು, ವೇದಾಧ್ಯಯನಗಳು, ಹೋಮ ಹವನಗಳು ನಡೀತಾ ಇದ್ರೂ ಕೂಡ ಆ ಲಂಕೆಯ ನಾಶವನ್ನು ತಪ್ಪಿಸ್ಲಿಕ್ಕಾಗಲಿಲ್ಲ. ಅದರ ಅರ್ಥ, ನಿಮ್ಮ ಮನೆಯಲ್ಲಿ ವರ್ಷಕ್ಕೊಮ್ಮೆ ಸತ್ಯನಾರಾಯಣ ಪೂಜೆ ಮಾಡಿದ ತಕ್ಷಣ ನಿಮ್ಮ ಮನೆ ಉದ್ಧಾರವಾಗಲ್ಲ. ಮನೆಯಲ್ಲಿ ಪರಸ್ಪರ ನಂಬಿಕೆ ಅಥವಾ ಒಳ್ಳೆ ಆಧ್ಯಾತ್ಮಿಕ ವ್ಯಕ್ತಿತ್ವ, ದಿನ ಬೆಳಗ್ಗೆ ಸಂಜೆ ದೀಪ ಹಚ್ಚಿ ಪರಸ್ಪರ ಒಬ್ಬರಿಗೊಬ್ಬರು ನೆರವಾಗ್ತಾ ಸತ್ಯ, ಧರ್ಮ, ನಿಷ್ಠೆ, ಶುಚಿ ಅಥವಾ ಕ್ಷಮೆ, ಈ ಗುಣಗಳಿಂದ ಭಗವಂತ ನಿಮ್ಮ ಮನೆಯಲ್ಲಿ ವಾಸ ಮಾಡ್ತಾನೆ ಹೊರತು ಪೂಜೆ ಮಾಡಿಸಿ ತಪ್ಪಿಲ್ಲ. ಆದರೆ ಏ ನಾವು ವರ್ಷಕ್ಕೊಮ್ಮೆ ಪೂಜೆ ಮಾಡಿಸ್ತೀವಪ್ಪ, ಅದು ಹೆಂಗೆ ಹೇಳ್ಕೊಳ್ತಾರೆ ಅಂದರೆ, ಏ ನಾವು ನೋಡ್ರಿ ವರ್ಷಕ್ಕೊಮ್ಮೆ ಪೂಜೆ ಮಾಡಿ ನಾವು ನೂರಾರು ಜನಕ್ಕೆ ಊಟ ಹಾಕ್ತೀವ್ರಿ, ಹಿಂಗೆ ಹೇಳಿದ ಬುದ್ಧಿಯಿಂದಲೇ ಆ ಪುಣ್ಯವೆಲ್ಲ ನಾಶವಾಗುತ್ತೆ. ಹಾಗಾಗಿ ಯಾವುದು ನಮ್ಮದಿಲ್ಲ ಸ್ವಾಮಿ. ತಿನ್ನೋ ಅನ್ನದಿಂದ ಹಿಡಿದು, ತಟ್ಟೆಯಿಂದ ಹಿಡಿದು, ಹಾಕೊಳ್ಳೋ ಬಟ್ಟೆಯಿಂದ ಹಿಡಿದು, ಈ ದೇಹದಿಂದ ಹಿಡಿದು ಎಲ್ಲ ಬಿಟ್ಟು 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 ಹೋಯ್ತಾ ಇರಬೇಕು. ಆ ಸತ್ಯ ನಮಗೆ ಅರಿವಿಗೆ ಬರಬೇಕು. ಸತ್ತ ಅಂತ ತಾಂಡೋಗಿ ಗುಂಡಿ ಒಳಿಗೆ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಬಂದು ನಿಮ್ಮ ಹೆಸರಲ್ಲಿ ತಿಥಿ ವಡೆ ಮಾಡಿಕೊಂಡು ತಿಂತಾರೆ, ಆಯಿತಾ? ಅದಕ್ಕೂ ಅದು ಅದು ಪದ್ಧತಿ. ಅದು ನಿಮ್ಮದೇನು ಮತ್ತೆ, ನಮ್ಮದು ನಿಮ್ಮದು ಏನು ಮತ್ತೆ, ನಮ್ಮದು ಅಂತ ಏನೂ ಇಲ್ಲ. ನಮಗೊಂದು ಅವಕಾಶ ಸಿಕ್ಕಿದೆ ಅಷ್ಟೆ, ಚೆನ್ನಾಗಿ ಬದುಕಲಿಕ್ಕೆ, ಹಳೆಯ ಪಾಪಗಳನ್ನು ತೊಳ್ಕೊಳ್ಳಿಕ್ಕೆ. ಹೀಗೆ ನಮ್ಮ ಬದುಕನ್ನು ಗೌರವಾನ್ವಿತವಾಗಿ ಬದುಕಬೇಕು ಅನ್ನೋದು ಒಂದು ದೊಡ್ಡ ಮಾತು.